<laughs> ಶಂಭೋ ಮಹಾದೇವ.
ಯಾರು ಯಾರದು ಯಾರು ಯಾರದು?
ಓಹೋ, ಅಯ್ಯ,
ಸ್ವಾಮಿ ಸ್ವಾಮಿ, ನಾನೊಬ್ಬ ಅಂಧನು, ದಯವಿಟ್ಟು ನನ್ನನ್ನು ಕ್ಷಮಿಸಬೇಕು ಸ್ವಾಮಿ, ನನ್ನನ್ನು ಕ್ಷಮಿಸಬೇಕು
ಅಯ್ಯೋ ಅಯ್ಯ, ನಿಧಾನವಾಗಿ ಮೇಲೇಳು.
ಸ್ವಾಮಿ. ತಾವು ಯಾರು? ಈ ಘೋರಾರಣ್ಯದಲ್ಲಿ ಶಿವನಾಮ ಸ್ಮರಣೆಯನ್ನು ಮಾಡುತ್ತಾ ಬರುತ್ತಿರುವವರು ತಾವು ಯಾರು ಸ್ವಾಮಿ?
ನಾರಾಯಣ ನಾರಾಯಣ. ಅಯ್ಯ, ದೇವರ್ಷಿ ನಾರದನು ಬಂದಿರುವೆನು.
ಸ್ವಾಮಿ, ಏನು ಬ್ರಹ್ಮಮಾನಸ ಪುತ್ರರಾದ ನಾರದರೇ?
ಹೌದು
ನಾರದರೇ, ಇದೋ ನಮಸ್ಕರಿಸುವೆನೋ ನಾರದರೇ, ಇದೋ ನಮಸ್ಕರಿಸುವೆನು
ಅಯ್ಯ, ಹೇಳು, ನಿಧಾನವಾಗಿ ಮೇಲೇಳು. ಅಯ್ಯ ನೀನು ಯಾರು?
ಸ್ವಾಮಿ.
ಈ ಘೋರಾರಣ್ಯದಲ್ಲಿ ಅಂಧನಾಗಿ ಅಲೆದಾಡಲು ಕಾರಣವೇನು?
ಸ್ವಾಮಿ, ನಾನೊಬ್ಬ ಅನಾಥನು,
ಅಯ್ಯ, ಅಯ್ಯೋ ಪಾಪ,
ತಂದೆ ತಾಯಿಗಳಿಲ್ಲದ ಅನಾಥನು.
ಶಿವ ಶಿವ,
ಅನಾಥನಾದ ನನಗೆ ನನ್ನ ದಾಯಾದಿಗಳು ಅನ್ಯಾಯ ಮಾಡಿ ನನ್ನ ರಾಜ್ಯ ಕೋಶಾದಿಗಳನ್ನು ಕಿತ್ತುಕೊಂಡು ನನ್ನನ್ನು ಅಂಧನನ್ನಾಗಿ ಮಾಡಿ ಈ ಘೋರಾರಣ್ಯದಲ್ಲಿ ತಳ್ಳಿ ಹೋದರು ಸ್ವಾಮಿ, ತಳ್ಳಿ ಹೋದರು
ಅಯ್ಯೋ ಅಯ್ಯೋ ಅಯ್ಯ ಹಾಗಾದರೆ ನಿನ್ನ ನಾಮಾಂಕಿತವೇನು?
ಸ್ವಾಮಿ. ಸ್ವಾಮಿ, ಈ ದೌರ್ಭಾಗ್ಯನನ್ನು ಕೃತವರ್ಮನೆಂದು ಕರೆಯುವರು ಸ್ವಾಮಿ, ಕೃತವರ್ಮನೆಂದು ಕರೆಯುವರು
ಕೃತವರ್ಮ. ನಾರಾಯಣ ನಾರಾಯಣ. ಅಯ್ಯ ಚಿಂತಿಸಬೇಡ, ನೀನು ಶ್ರೇಯೋವಂತನಾಗಿ ಬಾಳಲು ನಿನಗೆ ಒಂದು ಮಾರ್ಗವಿರುವುದು.
ಸ್ವಾಮಿ. ಸ್ವಾಮಿ, ನಾನು ಶ್ರೇಯೋವಂತನಾಗಿ ಬಾಳಲು ಒಂದು ಮಾರ್ಗವಿದೆ.
ಹೌದು
ಹೌದು ಹೌದು ಸ್ವಾಮಿ, ಹೌದು, ಬೇಗ ಹೇಳಿ.
ಕೃತವರ್ಮ, ಕೇಳು.
ಅಯ್ಯ ಸ್ವಾಮಿ,
ಮಹಾಮಹಿಮನು, ಭಕ್ತವತ್ಸಲನು, ಭಕ್ತರು ಕರೆದೊಡನೆ ಓಡಿ ಬಂದು ಸಕಲೈಶ್ವರ್ಯಗಳನ್ನು ನೀಡಬಲ್ಲಾತನು. ಈ ಜಗನ್ನಾಟಕ ಸೂತ್ರಧಾರಿಯೂ ಆದ ಆ ಶ್ರೀಕೃಷ್ಣ ಪರಮಾತ್ಮನ ದಿವ್ಯ ನಾಮಸ್ಮರಣೆಯಾಗಿರುವುದು.
ಪೂಜ್ಯರೇ,
ಕೃತವರ್ಮ,
ಪೂಜ್ಯರೇ, ಶಿವ ಶ್ರೀಕೃಷ್ಣ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡುವುದರಿಂದ ನನ್ನ ಶಾಪ ವಿಮೋಚನೆಯಾಗುವುದೇ?
ಹೌದು,
ಇದು ಪರಿಹಾಸ್ಯವಲ್ಲ ತಾನೇ ಪೂಜ್ಯರೇ, ಇದು ಪರಿಹಾಸ್ಯವಲ್ಲ.
ಪರಿಹಾಸ್ಯವಲ್ಲ ಕೃತವರ್ಮ, ಕೇಳು.
ಹಿಂದೆ ಶ್ರೀಕೃಷ್ಣ ಪರಮಾತ್ಮನ ಬಾಲ್ಯ ಸ್ನೇಹಿತನಾದ ಸುಧಾಮನು ಹೆಂಡತಿ ಮಕ್ಕಳೊಡನೆ ಅತ್ಯಂತ ದಾರಿದ್ರನಾಗಿ ಸದಾ ಕಾಲದಲ್ಲಿಯೂ ಆ ಶ್ರೀಕೃಷ್ಣ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡುತ್ತಿರಲು ಪರಮಾತ್ಮನು ಪ್ರತ್ಯಕ್ಷನಾಗಿ ಸಕಲೈಶ್ವರ್ಯಗಳನ್ನು ಕೊಡಲಿಲ್ಲವೇ? ಹಾಗೆ ಆ ಪರಮಾತ್ಮನ ದಿವ್ಯ ನಾಮಸ್ಮರಣೆಯಿಂದ ನಿನಗೆ ಹಿಂದಿನ ಸದ್ಗತಿಯು ದೊರೆಯುವುದರಲ್ಲಿ ಸಂಶಯವಿಲ್ಲ ಕೃತವರ್ಮ, ಸಂಶಯವಿಲ್ಲ.
ಪೂಜ್ಯರೇ, ಶ್ರೀಕೃಷ್ಣ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡುವುದರಿಂದ ನನಗೆ ಇಂದಿನ ಜನ್ಮದ ಪದವಿ ದೊರಕುವುದಾದರೆ ಖಂಡಿತವಾಗಿಯೂ ಮಾಡುತ್ತೇನೆ ಪೂಜ್ಯರೇ, ಖಂಡಿತವಾಗಿಯೂ ಮಾಡುತ್ತೇನೆ.
ಕೃತವರ್ಮ, ಹೌದು, ಆಗಲಿ ಕೃತವರ್ಮ. ವೃಥ ಕಾಲಹರಣ ಬೇಕೆ? ಹೀಗೆ ಬಾ, ಆ ಮಹಾಮಹಿಮನ ದಿವ್ಯ ನಾಮವನ್ನು ನಾನು ನಿನಗೆ ಉಪದೇಶಿಸುವೆನು.
ಪೂಜ್ಯರೇ, ಆಗಬಹುದು ಪೂಜ್ಯರೇ, ಆಗಬಹುದು. ಹಾ ಪರಮಾತ್ಮ, ಪರಮಾತ್ಮ, ಹಾ ಪರಮಾತ್ಮ.
ಕೃತವರ್ಮ, ಈ ಪರಮಾತ್ಮನ ದಿವ್ಯ ನಾಮ ಸ್ಮರಣೆಯನ್ನು ಸದಾ ಕಾಲ ಎಡಬಿಡದೆ ಪಠಿಸುತ್ತಲಿರು.
ಪೂಜ್ಯರೇ,
ಆ ಪರಮಾತ್ಮನು ನಿನ್ನನ್ನು ಅನುಗ್ರಹಿಸಿ ಕಾಪಾಡಲಿ.
ಪೂಜ್ಯರೇ,
ಕೃತವರ್ಮ,
ನೀವು ಆ ಪರಮಾತ್ಮನ ನಾಮಸ್ಮರಣೆಯನ್ನು ಉಚ್ಚರಿಸಿದ ನಂತರ ಪರಮಾತ್ಮನೇ ನನ್ನ ಹೃದಯದಲ್ಲಿ ನೆಲೆಸಿದಂತಾಯಿತು ಪೂಜ್ಯರೇ.
ನಾರಾಯಣ. ಹೌದೌದು,
ಗುರುಗಳೇ, ನೀವೇ ನನ್ನ ಕುಲಗುರುಗಳು.
ನಾರಾಯಣ.
ಪೂಜ್ಯರೇ, ನೀವೇ ನನ್ನ ಕುಲಗುರುಗಳು.
ಕೃತವರ್ಮ,
ನಿಮ್ಮ ಪಾದವನ್ನು ಮುಟ್ಟಿ ನಮಸ್ಕರಿಸುತ್ತೇನೆ. ಗುರುವೇ ಪರಬ್ರಹ್ಮ ಸ್ವರೂಪ.
ಕೃತವರ್ಮ,
ಗುರುವೇ,
ಕೃತವರ್ಮ,
ಗುರುವೇ ಪರಬ್ರಹ್ಮ ಸ್ವರೂಪ, ಗುರುವೇ ಆದಿ ಗುರುವೇ ಅನಾದಿ.
ಆ
ಗುರುವೇ, ಗುರುವೇ ಆದಿ ಗುರುವೇ ಅನಾದಿ, ಗುರುವೇ ಚರಾಚರ ವೇದ ಸ್ವರೂಪ. ಗುರುವೇ ಚರಾಚರ ವೇದ ಸ್ವರೂಪ, ಗುರುವೇ ಪರಬ್ರಹ್ಮ ಸ್ವರೂಪ.
ನಾರಾಯಣ.
ಗುರುವೇ,
ಕೃತವರ್ಮ, ಆಹಾ,
ಓಂಕಾರವನ್ನೇ ಜೇಂಕರಿಸುತ್ತ ಬಾ ಗುರುವೇ.
ಕೃತವರ್ಮ,
ಓಂಕಾರವನ್ನೇ ಜೇಂಕರಿಸುತ್ತವ ಕಿಂಕರರನು ಪೊರೆ ನಾದ ಸ್ವರೂಪ. ಕಿಂಕರರನು ಪೊರೆ ನಾದ ಸ್ವರೂಪ, ಗುರುವೇ ಪರಬ್ರಹ್ಮ ಸ್ವರೂಪ.
ಪರಮಾತ್ಮ
ಗುರುವೇ ಆದಿ ಗುರುವೇ ನಾದಿ, ಗುರುವೇ
ನಾರಾಯಣ ನಾರಾಯಣ.
ಗುರುವೇ ಆದಿ ಗುರುವೇ ನಾದಿ, ಗುರುವೇ ಚರಾಚರ ವೇದ ಸ್ವರೂಪ.
ಕೃತವರ್ಮ.
ಗುರುವೇ ಚರಾಚರ ವೇದ ಸ್ವರೂಪ, ಗುರುವೇ ಪರಬ್ರಹ್ಮ ಸ್ವರೂಪ ಸ್ವರೂಪ ಸ್ವರೂಪ.
ಆಹಾ ಆಹಾ, ಪರಮಾನಂದ.
ಗುರುವಿ,
ಕೃತವರ್ಮ,
ಮತ್ತೆ ತಮ್ಮ ದರ್ಶನ ಯಾವಾಗ ಪೂಜ್ಯರಿ?
ಕೃತವರ್ಮ, ಮುಂದೊಂದು ಕಾಲದಲ್ಲಿ ನಾನು ನಿನ್ನನ್ನು ಸಂಧಿಸುವೆನು.
ಪೂಜ್ಯರಿ, ಹೌದು,
ವೃಥಾ ಚಿಂತೆ ಬೇಡ. ಆ ಪರಮಾತ್ಮನ ದಿವ್ಯನಾಮ ಸಂಕೀರ್ತನೆಯನ್ನು ಸದಾ ಕಾಲದಲ್ಲಿಯೂ ಮಾಡುತ್ತಲಿರು. ಆ ಪರಮಾತ್ಮನು ನಿನ್ನನ್ನು ಅನುಗ್ರಹಿಸಿ ಕಾಪಾಡುವನು.
ಆಗಬಹುದು ಪೂಜ್ಯರಿ, ಆಗಬಹುದು ಪೂಜ್ಯರೇ. ಇದೋ ನಮಸ್ಕರಿಸುವೆನು.
ಆಗಲಿ ಆಗಲಿ. ನಾರಾಯಣ ನಾರಾಯಣ. ಶಕ್ತಿಯ ಲೋಲ ಮಾಯ ಜಾಲ. ನಾರಾಯಣ ನಾರಾಯಣ. ಶಕ್ತಿಯ ಲೋಲ ಮಾಯಾ ಜಾಲ, ಭಕ್ತಿಯಂ ಭಜಿಸಲು ಮುಕ್ತಿಯ ನೀವ. ನಾರಾಯಣ ನಾರಾಯಣ. ಭಕ್ತಿಯಂ ಭಜಿಸಲು ಮುಕ್ತಿಯ ನೀವ, ಶಕ್ತಿಯ ಲೋಲ ಮಾಯಾ ಜಾಲ. ನಾರಾಯಣ ನಾರಾಯಣ. ಹರಿಹರ ಸುರರನು ನಡೆಸುತ್ತಲಿರುವೆ, ಹರಿಹರ ಸುರರನು ನಡೆಸುತ್ತಲಿರುವೆ, ಮುದದಿ ಮಾಯ ನಾಟಕವಾಡಿಸುವೆ. ನಾರಾಯಣ. ಮುದದಿ ಮಾಯ ನಾಟಕವಾಡಿಸುವೆ, ಶಕ್ತಿಯ ಲೋಲ ಮಾಯ ಜಾಲ, ಭಕ್ತಿಯಂ ಭಜಿಸಲು ಮುಕ್ತಿಯ ನೀವ. ನಾರಾಯಣ ನಾರಾಯಣ. ಭಕ್ತಿ ಭಜಿಸಲು ಮುಕ್ತಿಯ ನೀವ, ಶಕ್ತಿಯ ಲೋಲ ಮಾಯ ಜಾಲ. ನಾರಾಯಣ ನಾರಾಯಣ. ನನ್ನ ತಂದೆಯವರಾದ ಬ್ರಹ್ಮವಾಣಿಯರು ಹೇಳಿದಂತೆ ಕೃತವರ್ಮನಿಗೆ ಪರಮಾತ್ಮನಲ್ಲಿ ಭಕ್ತಿಯುಂಟಾಯಿತು. ಇನ್ನು ಮುಂದೆ ಏನೇನು ಚಿತ್ರ ವಿಚಿತ್ರಗಳು ನಡೆಯುವುದೋ ನಾನಂತೂ ಕಾಣೆ. ಆಗಲಿ, ನಾನೀಗಲೇ ದ್ವಾರಕಾನಗರಕ್ಕೆ ತೆರಳುವೆನು. ನಾರಾಯಣ ನಾರಾಯಣ.